Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಹುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದೇ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಣ್ಣ ತುಂಡು ಶುಂಠಿ ಹಾಕ್ಕೊಬೇಕು. ದೋಸೆ ಹಿಟ್ಟು ನೋಡಿ ರುಬ್ಬಿ ಇಟ್ಟಿದ್ದೆ. ಇದು ದೋಸೆನೂ ಮಾಡ್ಬೋದು, ಇಡ್ಲಿನೂ ಮಾಡ್ಬೋದು. ಈ ರೀತಿ ಬಂದಿದೆ. ಸಾಫ್ಟಾಗಿ ರುಬ್ಬಿ ಈ ರೀತಿ ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೀನಿ. ಯಾಕೆಂದರೆ ಉಕ್ಕಿ ಬರುತ್ತಲ್ವ, ತಪ್ಪಲೆಯಲ್ಲಿ ಹಾಕಿದ್ರೆ ಚೆಲ್ಲೋಗ್ಬಿಡುತ್ತೆ. ಈ ರೀತಿ ದೊಡ್ಡ ಡಬ್ಬದಲ್ಲಿ ಹಾಕಿದಾಗ ಉಕ್ಕಿ ಈಚೆ ಎಲ್ಲ ಬರೋದಿಲ್ಲ, ಅಲ್ಲೇ ಜಾಸ್ತಿ ಆಗುತ್ತೆ. ಆಮೇಲೆ ನೈಟ್ ಮಾಡಿದ ಕಡಲೆಕಾಳು ಸಾಂಬಾರು ಕೂಡ ಇತ್ತು, ಅದನ್ನು ಕೂಡ ಹಂಗೆ ಬಿಸಿ ಮಾಡ್ತಾಯಿದ್ದೀನಿ. ಈ ಕಡೆ ಸೈಡು ಸಾಂಬಾರು ಆಗಲಿ ಇಡ್ಲಿ ಮಾಡ್ತಾಯಿದ್ದೀನಿ ನಾನಿವಾಗ. ಇಡ್ಲಿಗೆ ಚಟ್ನಿ ಮಾಡಿಕೊಂಡು ನೋಡಿ, ಕಡಲೆ ಬೀಜ ಮತ್ತು ಕಡಲೆಪಪ್ಪು ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಈರುಳ್ಳಿ ಎಲ್ಲ ಫ್ರೈ ಮಾಡಾಯಿತು. ನಾನು ಕ್ಯಾಮ್ರಾ ಮೇಲಿಂದ ಇಟ್ಟೆ, ನೋಡೋಣ ಮೇಲೆ ಕಲ್ ಮೇಲಿಟ್ಟರೆ ಯಾವ ರೀತಿ ವಿಡಿಯೋ ಬರುತ್ತೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಸಜ್ಜೆ ಮೇಲೆ ಇಟ್ಟಿದ್ದೀನಿ. ಆದರೆ ಅಲ್ಲಿ ಪೂರ್ತಿ ವಿಡಿಯೋ ಆಗೋದಿಲ್ಲ, ಇಷ್ಟೇ ಎಲ್ಲ ಅರ್ಧ ಅರ್ಧ ಕಾಣಿಸುತ್ತೆ. ನೋಡೋಣ ಅಂತ ಇಟ್ಟೆ. ಇವಾಗ ಅಲ್ಲಿಟ್ಟರೆ ಸರಿಯಾಗಿ ವಿಡಿಯೋ ಆಗಲ್ಲ ಅಂತ ಗೊತ್ತಾಯಿತು. ಆದರೂ ನಾನು ವಿಡಿಯೋ ಮಾಡಿದ್ನಲ್ಲ, ಅದಕ್ಕೆ ಹಂಗೆ ಆ ಕ್ಲಿಪ್ಪಿಂಗ್ಸು ಕೂಡ ಆ್ಯಡ್ ಮಾಡಿದ್ದೀನಿ. ಮೊನ್ನೆ ಮಾಡಿದ್ದು ಕಡಲೆಕಾಳು ಸಾರು, ಮೊನ್ನೆ ಅಲ್ಲ ನಿನ್ನೆ ಮಾಡಿದ್ದು ಕಡಲೆಕಾಳು ಸಾಂಬಾರು ಸ್ವಲ್ಪ ಉಳಿದಿತ್ತು. ಅದೊಂದೇ ಸಾಂಬಾರು ಒಂದೇ ಇದ್ದರೆ ಸಾಲಲ್ಲ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಕೂಡ ಮಾಡಿದೆ. ನಾನು ಯಾವಾಗ ಚಟ್ನಿ ಮಾಡಿದ್ರು ಕಡಲೆ ಬೀಜ, ಕಡಲೆಪಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಸೇರಿಸಿನೇ ಮಾಡ್ತೀನಿ. ಸಖತ್ತು ಟೇಸ್ಟಾಗಿರುತ್ತೆ ಚಟ್ನಿ ಅಂತೂ, ಸೂಪರಾಗಿರುತ್ತೆ. ಬರೀ ಕಾಯಿ ಚಟ್ನಿ ಮಾಡೋದಕ್ಕಿಂತ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಮಾಡಬೇಕು. ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು ಈರುಳ್ಳಿನೂ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಶುಂಠಿ, ಅದ್ರ ಜೊತೆಗೆ ಲಾಸ್ಟಲ್ಲಿ ಎಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ತೆಂಗಿನಕಾಯಿ ಎಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಮೊದಲು ನಾನು ಕಡಲೆ ಬೀಜನೂ ಕಡಲೆಪಪ್ಪು ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಇವಾಗ ನೋಡಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಇವಾಗ ಜೊತೆಗೆ ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ, ಅದು ಸ್ಕಿಪ್ ಆಗಿಬಿಟ್ಟಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಈ ರೀತಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಮಾಡಬೇಕು. ಸಖತ್ತು ದೋಸೆಗೆ, ಚಟ್ನಿಗೆ, ದೋಸೆಗೆ, ಆಮೇಲೆ ಚಟ್ನಿಗೆ ಅಂತ ಇದ್ದೀನಿ ಸಾರಿ, ದೋಸೆಗೆ, ಇಡ್ಲಿಗೆ, ಆಮೇಲೆ ಚಿತ್ರಾನ್ನಕ್ಕೆ ಎಲ್ಲ ಸಖತ್ತಾಗಿರುತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದಕ್ಕೇನಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೇ. ಬೇಕಿದ್ದರೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಬೋದು. ನಾನಿಲ್ಲಿ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಹಂಗಾಗಿ ಹಾಕ್ಕೊಂಡಿಲ್ಲ. ನೀವೆಲ್ಲ ಯಾವ ರೀತಿ ಚಟ್ನಿ ಮಾಡ್ತೀರಾ ಅಂತೇಳಿ. ನನಗೆ ಇದೇ ಥರ ಚಟ್ನಿ ಮಾಡಿ ರೂಢಿ. ಯಾವಾಗಲೂ ದೋಸೆಗಿರ್ಬೋದು, ಇಡ್ಲಿಗಿರ್ಬೋದು, ಚಿತ್ರಾನ್ನಕ್ಕಿರ್ಬೋದು, ಯಾವಾಗಲೂ ಇದೇ ಥರನೇ ಮಾಡ್ತೀನಿ ನಾನು ಚಟ್ನಿನ. ಸಖತ್ ಟೇಸ್ಟ್ ಇರುತ್ತೆ. ಆಮೇಲೆ ಈ ವಿಡಿಯೋದಲ್ಲಿ, ಇವತ್ತಿನ ವಿಡಿಯೋದಲ್ಲಿ ಮೂರು ದಿವಸದ್ದೋ ನಾಲ್ಕು ದಿವಸದ್ದೋ ಕ್ಲಿಪ್ಪಿಂಗು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ನನಗೆ ಹುಷಾರಿಲ್ಲ, ಫುಲ್ಲು ತಲೆ ನೋವ್ತಾಯಿತ್ತು. ಅದಕ್ಕೋಸ್ಕರ ಡೈಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅವಾಗವಾಗ ವಿಡಿಯೋ ಮಾಡಿರೋದು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿರೋದನ್ನೆಲ್ಲ ಹಾಗೆ ಇಟ್ಕೊಂಡು ಅದನ್ನೆಲ್ಲ ಆ್ಯಡ್ ಮಾಡಿ ನಾನು ಇವತ್ತಿನ ವಿಡಿಯೋ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗು ಹಾಕ್ಬಿಟ್ಟು ಇದಕ್ಕೆ ರುಬ್ಕೊಂಡಿರೋ ಚಟ್ನಿ ಹಾಕ್ಬಿಟ್ರೆ ಆಯಿತು, ಚಟ್ನಿ ರೆಡಿ ಆಗುತ್ತೆ. ಜೊತೆಗೆ ಕಡಲೆಕಾಳು ಸಾಂಬಾರು ಇತ್ತಲ್ಲ, ಅದಕ್ಕೆ ಅದೊಂದೇ ಸಾಂಬಾರಿದ್ದರೆ ಸಾಲಲ್ಲ, ಸ್ವಲ್ಪನೇ ಇತ್ತು. ಅದಕ್ಕೆ ಆಮೇಲೆ ಟಿಫನ್ ಬಾಕ್ಸಿಗೆ ಬೇರೆ ಬೇಕಲ್ಲ, ಸಾಂಬಾರು ಹಾಕೋದು ಬೇಡ, ಚಟ್ನಿ ಹಾಕೋಣ ಟಿಫನ್ ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಬೇಗ ಫಸ್ಟು ನಾನು ಚಟ್ನಿ ಮಾಡಿಟ್ಟು ಆಮೇಲೆ ಇಡ್ಲಿಗೆ ಇಡೋಣ ಅಂತೇಳಿ ಫಸ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಹೀಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾರೆ. ನೋಡಿ, ಇವಾಗ ರುಬ್ಕೊಂಡಿರೋ ಚಟ್ನಿನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದು ಸತಿ ನಾನು ಹೇಳಿದ ರೀತಿ ಮಾಡಿ, ಸಖತ್ತಾಗಿರುತ್ತೆ. ಆಮೇಲೆ ನೀವು ಸಾಯಂಕಾಲ ತನಕ ಇಟ್ಟರೂ ಇದು ಕೆಟ್ಟೋಗೋದಿಲ್ಲ. ಕಡಲೆಪಪ್ಪನ್ನ ನಾವು ಫ್ರೈ ಮಾಡೋದ್ರಿಂದ ಬೇಗ ಅಂಟು ಬರೋದಿಲ್ಲ. ಆಮೇಲೆ ಹಂಗೆ ಕಡಲೆಪಪ್ಪು ಹಾಕಿ ಚಟ್ನಿ ಮಾಡಿದ್ರೆ ಒಂಥರ ಬುರ್ಗ್ ಥರ ಬಂದ್ಬಿಡುತ್ತೆ, ನೊರೆ ನೊರೆ ಬರುತ್ತೆ. ಈ ರೀತಿ ಸ್ವಲ್ಪ ಕಡಲೆಪಪ್ಪನ್ನ ಫ್ರೈ ಮಾಡಿ ಹಾಕೋದ್ರಿಂದ ನೊರೆ ನೊರೆ ಥರ ಬರೋದಿಲ್ಲ, ಬೇಗ ಕೆಟ್ಟೋಗೋದಿಲ್ಲ, ಅಂಟೂ ಬರೋದಿಲ್ಲ. ಬೇಕಾದರೆ ನೀವು ಇದನ್ನು ಒಂದು ಮೂರು ದಿವಸ ನಾಲ್ಕು ದಿವಸ ಇಟ್ಕೊಂಡು ತಿನ್ಬೋದು ಫ್ರಿಜ್ಜಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಕಡಲೆಪಪ್ಪನ್ನ ಯಾವಾಗಲೂ ಫ್ರೈ ಮಾಡಿ ಹಾಕಿದ್ರೆ ಚಟ್ನಿ ಬೇಗ ಕೆಟ್ಟೋಗೋದಿಲ್ಲ. ಇವಾಗ ನೋಡಿ, ಚಟ್ನಿ ರೆಡಿ ಆಯಿತು. ಇವಾಗ ಇಡ್ಲಿಗೆ ಇಡಬೇಕು. ನಮ್ಮನೇಲಂತೂ ಇದು ಫೇವ್ರೇಟ್ ಚಟ್ನಿ. ನಾನು ಯಾವಾಗ ಮಾಡಿದ್ರೂ ಇದೇ ಥರ ಚಟ್ನಿ ಮಾಡ್ತೀನಿ, ಬೇರೆ ಚಟ್ನಿ ಮಾಡೋದಿಲ್ಲ. ಬರೀ ಕಾಯಿ ಚಟ್ನಿ ಎಲ್ಲ ಮಾಡಲ್ಲ ನಾನು, ಈ ರೀತಿಯೇ ಎಲ್ಲ ಮಿಕ್ಸ್ ಚಟ್ನಿನೇ ಮಾಡ್ತೀನಿ. ಇವಾಗ ನೋಡಿ, ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚಟ್ನಿ ರೆಡಿ ಆಯಿತು.
ಇನ್ನೂ ತೆಳುಗ್ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ತೆಳುಗ್ ಮಾಡ್ಕೊಬೋದು ಚಿತ್ರಾನ್ನಕ್ಕೆ ಏನಾದರೂ ಬೇಕು ಅಂದರೆ. ಇವಾಗ ನೋಡಿ ಚಟ್ನಿ ರೆಡಿ ಆಯಿತು. ಇದನ್ನು ಈ ಕಡೆ ಇಟ್ಬಿಟ್ಟು ಇವಾಗ ಇಡ್ಲಿಗೆ ಇಟ್ಕೋತೀನಿ. ಬೇಗ ಬೇಗ ಬೆಳಿಗ್ಗೆನೇ ಇವಾಗ ಟೈಮ್ ಬಂದಾಗಲೇ ಐದು ಮುಕ್ಕಾಲು ಆರು ಗಂಟೆ ಆಗಿದೆ. ತಿಂಡಿ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋಕ್ಕೆ ಮೇಲಿಂದ ಫಸ್ಟ್ ಟೈಮ್ ಇದು ಇಟ್ಟಿದ್ದು ಕಲ್ ಮೇಲೆ. ನೋಡೋಣ ಸ್ಟವ್ ಕಾಣಿಸುತ್ತಾ, ಯಾಕಂದರೆ ನಾನು ಒಂದೊಂದು ಸತಿ ರೆಸಿಪಿ ಮಾಡ್ತಾ ಇರ್ತೀನಲ್ಲ, ಅದನ್ನು ಶೂಟ್ ಮಾಡೋವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಟ್ರೈಪೋಡ್ಗೆ ಹಾಕಿಟ್ರು ಒಂದು ಸ್ವಲ್ಪ ಕ್ರಾಸಾಗಿ ಬರುತ್ತೆ ಟ್ರೈಪೋಡ್ಗೆ ಹಾಕಿಟ್ರೆ. ಅದಕ್ಕೆ ಮೇಲಿಂದ ತೆಗೆದ್ರೆ ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇಟ್ಟು ನೋಡಿದೆ, ಆದರೆ ಸರಿ ಹೋಗಲಿಲ್ಲ. ನೀಟಾಗಿ ಒಂದು ಸ್ಟವ್ ಫುಲ್ಲು ಕಾಣಿಸ್ತಾ ಇರಲಿಲ್ಲ, ಅರ್ಧ ಮಾತ್ರ ಕಾಣಿಸ್ತಾ ಇತ್ತು. ಸರಿ ಇದು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ ನೋಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದು. ಇವಾಗ ನೋಡಿ ಇಡ್ಲಿಗೆ ಇಲ್ಲಿ ಪಾತ್ರೆಗೆ ನೀರು ಇಟ್ಕೊಂಡಿದ್ದೀನಿ. ಬೇಗ ಬೇಗ ಇವಾಗ ಇಡ್ಲಿನೆಲ್ಲ ಹಾಕಬೇಕು. ಇಡ್ಲಿ ರೆಡಿ ಆಯಿತು. ಒಂದು ಹದಿನೈದು ನಿಮಿಷ ಹಬೆನಲ್ಲಿ ಬೇಯಿಸಿದ್ರೆ ಸಾಕು, ಇಡ್ಲಿ ರೆಡಿ ಆಗಿಬಿಡುತ್ತೆ. ಕರೆಕ್ಟಾಗಿ ಟೈಮ್ ನೋಡ್ಕೊಂಡು ಬೇಯಿಸಿದ್ರೆ ಕರೆಕ್ಟಾಗಿ ಬೇಯುತ್ತೆ. ಹದಿನೈದು ನಿಮಿಷನೂ ಬೇಡ, ಒಂದು ಹನ್ನೆರಡು ನಿಮಿಷಕ್ಕೆ ಇಡ್ಲಿ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಜಾಸ್ತಿ ಟೈಮ್ ಇಟ್ಟಾಗ ಜಾಸ್ತಿ ಬೆಂದ್ಬಿಟ್ಟು ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಕರೆಕ್ಟಾಗಿ ಟೈಮ್ ನೋಡಿಕೊಂಡು ಒಂದು ಹತ್ತು ಹನ್ನೆರಡು ನಿಮಿಷಕ್ಕೆ ಇಡ್ಲಿ ರೆಡಿ ಆಗಿಬಿಡುತ್ತೆ. ಆಮೇಲೆ ಇಡ್ಲಿ ಮಾಡಾದಮೇಲೆ ಟಿಫನ್ಗೆ ಹಾಕಿ ಕಾಲೇಜ್ಗೆ ಕಳ್ಸಿದ್ಮೇಲೆ ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ. ಇವಾಗ ಸಾಯಂಕಾಲ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಯಂಕಾಲಕ್ಕೆ ಆ ಚಟ್ನಿ ಎಲ್ಲ ಇತ್ತು, ಅದಕ್ಕೇ ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ನೀರೆಲ್ಲ ಮಿಕ್ಸ್ ಮಾಡಲ್ಲ, ಮೊದಲೇ ರುಬ್ಬೋವಾಗೇ ಸ್ವಲ್ಪ ತೆಳುವಾಗಿ ನೀರು ಮಿಕ್ಸ್ ಮಾಡಿಬಿಟ್ಟು ಇಟ್ಟುಬಿಡ್ತೀನಿ ನಾನು. ಆಮೇಲೆ ಈ ರೀತಿ ನೊರೆ ನೊರೆಯಾಗಿ ಬಂದಾಗ ದೋಸೆ ಇಡ್ಲಿ ಆಗಿರ್ಬೋದು ಎರಡು ಚೆನ್ನಾಗಿ ಬರುತ್ತೆ. ಈ ರೀತಿ ನೊರೆ ಬಂದಮೇಲೆ ಮತ್ತೆ ನೀರು ಮಿಕ್ಸ್ ಮಾಡಿದ್ರೆ ಆವಾಗನೇ ಇಡ್ಲಿ ಚೆನ್ನಾಗಿ ಬರೋದಿಲ್ಲ, ದೋಸೆನೂ ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸೆಟ್ ದೋಸೆ ಥರ ದಪ್ಪ ಉಬ್ಬಿ ಬರ್ತಾಯಿತ್ತು. ಸಾಯಂಕಾಲಕ್ಕೆ ದೋಸೆನೇ ಹಾಕಿದೆ ನಾನು. ಕಾಲೇಜಿಂದ ಎಲ್ಲ ನನ್ನ ಮಗಳು ಎಲ್ಲರೂ ಬಂದಮೇಲೆ ಸಾಯಂಕಾಲಕ್ಕೆ ದೋಸೆನೇ ಹಾಕ್ಕೊಂಡೆಲ್ಲ ತಿಂತಾಯಿದ್ವಿ. ಚೆನ್ನಾಗಿ ಬರ್ತಾಯಿತ್ತು ದೋಸೆ. ಸ್ವಲ್ಪ ಕಡಲೆಕಾಳು ಸಾಂಬಾರು ಇತ್ತು, ಆಮೇಲೆ ಚಟ್ನಿನೂ ಇತ್ತು, ಅದಕ್ಕೆ ಅದಕ್ಕೆ ದೋಸೆನೇ ಮಾಡಿದೆ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸೆಟ್ ದೋಸೆ ಥರ ಬರ್ತಾಯಿತ್ತು. ಮೊದಲೇ ನೀರು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಆಮೇಲೆ ಚೆನ್ನಾಗಿ ಉಬ್ಬಿ ಬಂದಾಗ ಕರೆಕ್ಟಾಗಿರುತ್ತೆ. ಮತ್ತೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ ಸಾಯಂಕಾಲಕ್ಕೆ ಕಡಲೆಕಾಳು ಸಾಂಬಾರು, ದೋಸೆ, ಚಟ್ನಿ ತಿಂದ್ವಿ. ತಿರ್ಗಾ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಅದೇ ದೋಸೆ ಹಿಟ್ಟು ಮತ್ತೆ ಇತ್ತು. ಆಮೇಲೆ ರೆಸಿಪಿಗೆ ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಗೊಜ್ಜು ಮಾಡಿದ್ದೆ. ಹಾಗಲಕಾಯಿ ಗೊಜ್ಜು ಜೊತೆಗೆ ದೋಸೆ ಹಾಕಿ ನನ್ನ ಮಗಳ ಟಿಫನ್ಗೆ ಹಾಕ್ತಾಯಿದ್ದೀನಿ.
ಅದು ಆಲ್ರೆಡಿ ಹಾಗಲಕಾಯಿ ರೆಸಿಪಿ ನಿಮಗೆ ಮುಂಚೆನೇ ಬಂದಿದೆ, ಆಲ್ರೆಡಿ ಒಂದೆರಡು ದಿನಕ್ಕೆ ಮುಂಚೆನೇ ಹಾಕಿದ್ದೀನಿ. ಯಾರು ನೋಡಿಲ್ಲ ಹೋಗಿ ನೋಡಿ, ಸಖತ್ತಾಗಿರುತ್ತೆ ದೋಸೆಗೆ ಹಾಗಲಕಾಯಿ ಗೊಜ್ಜು. ದೋಸೆಗೂ ಚಪಾತಿಗೂ ಸೂಪರಾಗಿರುತ್ತೆ. ತಿರ್ಗಾ ಬೆಳಿಗ್ಗೆ ದೋಸೆನೇ ಮಾಡಿಬಿಟ್ಟು ಹಾಗಲಕಾಯಿ ಗೊ ರೆಸಿಪಿ ಹೆಂಗೂ ಮಾಡಬೇಕಾಗಿತ್ತು, ರೆಸಿಪಿ ಶೂಟ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡಿದೆ. ಅದನ್ನೇ ಟಿಫನ್ಗೆ ಹಾಕಿ ಕಳಿಸ್ದೆ. ಇವಾಗ ನೋಡಿ, ಇವಾಗ ಆಷಾಢ ಮೊದಲನೇ ಶುಕ್ರವಾರ ಪೂಜೆ ಕೂಡ ಆಯಿತು. ಚೆನ್ನಾಗಿ ಪೂಜೆನೂ ಎಲ್ಲ ಮಾಡಿ ಮುಗಿಸಾಯಿತು. ಮೂರು ದಿವಸ ನಾಲ್ಕು ದಿವಸದ ವಿಡಿಯೋ ಇಷ್ಟು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಆ್ಯಡ್ ಮಾಡಿ ಹಾಕಿದ್ದೀನಿ. ನನಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ಸರಿಯಾಗಿ ಹಾಕೋಕ್ಕಾಗಿಲ್ಲ. ಮೂ ಆಗಲೇ ಎರಡು ಮೂರು ದಿನ ಆಯಿತು. ಸ್ವಲ್ಪ ಸ್ವಲ್ಪ ಇರೋದನ್ನೆಲ್ಲ ನಾನು ಇವಾಗ ವಿಡಿಯೋ ಹಾಕ್ತಾಯಿದ್ದೀನಿ. ಆಷಾಢ ಶುಕ್ರವಾರ ಮೊದಲನೇ ಶುಕ್ರವಾರ ನಾನು ಈ ರೀತಿ ಪೂಜೆ ಮಾಡಿದೆ. ನೀವೆಲ್ಲ ಯಾವ ರೀತಿ ಆಷಾಢ ಶುಕ್ರವಾರ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಈ ರೀತಿ ಪೂಜೆ ಮಾಡಿದೆ. ಆಮೇಲೆ ನಾನು ಲಕ್ಷ್ಮೀ ಪಿರಮಿಡ್ ಕೂಡ ತರಿಸಿದ್ದೆ, ಅದು ಕೂಡ ಇಟ್ಟು ಪೂಜೆ ಮಾಡಿದ್ದೀನಿ. ನಾನು ಇದನ್ನು ಅಮೆಜಾನ್ನಲ್ಲಿ ತರಿಸಿದೆ ಲಕ್ಷ್ಮೀ ಪಿರಮಿಡ್ಡು, ಅದನ್ನು ಇಟ್ಬಿಟ್ಟು ಕೂಡ ಪೂಜೆ ಮಾಡಿದೆ. ನೋಡಿ ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆಲ್ಲ ಇಷ್ಟ ಆಯಿತಾ, ನಾನು ಚೆನ್ನಾಗಿ ಮಾಡಿದ್ದೀನಾ ಇಲ್ಲ ಏನಾದರೂ ಚೇಂಜ್ ಮಾಡಬೇಕಂತ ಕಮೆಂಟ್ ಮಾಡಿಕೊಂಡೆ ಹೇಳಿ ನನಗೆ. ಈ ರೀತಿ ಇತ್ತು ನಂದು ವಿಡಿಯೋ. ತುಳಸಿ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಉದ್ದಕ್ಕೆ ಬಂದಿದೆ ನೋಡಿ. ಎಷ್ಟು ದಿವಸ ಆಗಿತ್ತು, ದಿವಸ ಅಲ್ಲ ವರ್ಷಗಳೇ ಆಗೋಗಿತ್ತು, ತುಳಸಿ ಗಿಡನೇ ಬರ್ತಾ ಇರಲಿಲ್ಲ. ಇವಾಗೇನೋ ಸ್ವಲ್ಪ ಎಲ್ಲ ನೀಟಾಗಿ ಬಂದೈತೆ, ಅದಕ್ಕೂ ಕೂಡ ಪೂಜೆ ಮಾಡಾಯಿತು. ಇದು ಹಿಂದೆ ಇಟ್ಟಿರೋ ಯೇಸು ಸ್ವಾಮಿ ಫೋಟೋ, ಇದು ನಾವು ರೂಮಲ್ಲಿ ಗೋಡೆಗೆ ಹಾಕಿದ್ದು, ಅದು ಕಿತ್ಕೊಂಡು ಬಿದ್ದೋಗ್ಬಿಡ್ತು. ಅದಕ್ಕೆ ಅದನ್ನು ಮತ್ತೆ ಅಂಟ್ರಿಸೋಕ್ಕಾಗೋದಿಲ್ಲ, ಅದು ಟೈಲ್ಸು, ಅದಕ್ಕೋಸ್ಕರ ಅದನ್ನು ಅಲ್ಲಿ ತುಳಸಿ ಗಿಡದ ಹತ್ರ ಇಟ್ಟಿದ್ದೀವಿ. ರೂಮಲ್ಲಿ ಗೋಡೆಗೆ ಹಾಕಿದ್ದಿದ್ದು ಯೇಸು ಸ್ವಾಮಿ ಫೋಟೋ ಅದು. ಈ ರೀತಿ ಇತ್ತು ಶುಕ್ರವಾರ. ಈ ರೀತಿ ಒಂದು ಆಪಲ್ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಆಮೇಲೆ ದೋಸೆಗೆ ಕೂಡ ತಿರ್ಗಾ ನಾನು ನೆನೆಸಿಟ್ಟಿದ್ದೆ, ಅದು ಕೂಡ ಇವಾಗ ನೋಡಿ ಚೆನ್ನಾಗಿ ನೆಂದಿದೆ. ಮತ್ತೆ ದೋಸೆಗೂ ಕೂಡ ನೆನೆಸಿಟ್ಟಿದ್ದೆ. ಆಮೇಲೆ ಶುಕ್ರವಾರ ಪೂಜೆ ಎಲ್ಲ ಮಾಡಿ ನೈಟ್ ಊಟಕ್ಕೆ ಮತ್ತೆ ನಾನು ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನನೂ ಕಾಯಿ ಚಟ್ನಿ ಮಾಡಿದ್ದೆ, ಸಖತ್ತಾಗಿತ್ತು ಚಿತ್ರಾನ್ನಕ್ಕೂ ಚಟ್ನಿಗೂ. ತುಂಬ ದಿವಸ ಆಗಿತ್ತು ಚಿತ್ರಾನ್ನನೂ ಕಾಯಿ ಚಟ್ನಿ ಮಾಡಿ. ಅದಕ್ಕೆ ಮೊನ್ನೆ ಇಡ್ಲಿಗೆ ಮಾಡಿದ್ದಾಗ ಅದೇ ಥರ ಚಟ್ನಿ ಬೇಕು ಚಿತ್ರಾನ್ನಕ್ಕೆ ಅಂತ ಹೇಳಿದ್ರು ಮಕ್ಕಳೆಲ್ಲ. ಅದಕ್ಕೆ ಚಿತ್ರಾನ್ನನೂ ಚಟ್ನಿ ಮಾಡಿದೆ. ಎರಡಕ್ಕೂ ಕಾಂಬಿನೇಷನ್ ಸಖತ್ತಾಗಿತ್ತು ಚಿತ್ರಾನ್ನನೂ ಕಾಯಿ ಚಟ್ನಿನೂ. ಕಾಯಿ ಚಟ್ನಿ ಅಂದರೆ ಇದರಲ್ಲಿ ತೆಂಗಿನಕಾಯಿ, ಕಡಲೆಬೀಜ, ಕಡಲೆಪಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಎಲ್ಲನೂ ಇದೆ.
ಇವಾಗ ಇನ್ನೇನು ರಾತ್ರಿ ಊಟಕ್ಕೆ ರೆಡಿ ಆಯಿತು. ಪೂಜೆ ಆದಮೇಲೆ ಇನ್ನೇನು ಸಾಂಬಾರು ಮಾಡೋದು, ಪೂಜೆ ಮಾಡೋದೇ ಲೇಟ್ ಆಯಿತು. ಅದಕ್ಕೆ ಇನ್ನೇನು ಸಾಂಬಾರು ಮಾಡೋದು, ಚಿತ್ರಾನ್ನ ಚಟ್ನಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ತಿಂದ್ವಿ. ಸಖತ್ತಾಗಿತ್ತು ಚಟ್ನಿಗೂ ಚಿತ್ರಾನ್ನಕ್ಕೂ. ನಿಮಗೆಲ್ಲ ಯಾರಿಗೆ ಚಿತ್ರಾನ್ನ ಚಟ್ನಿ ಕಾಂಬಿನೇಷನ್ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ರೀತಿ ಇತ್ತು. ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮೂರು ನಾಲ್ಕು ದಿನದ ವಿಡಿಯೋನ ಎಲ್ಲ ಕೂಡಿಸ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ಬೇಜಾರು ಮಾಡ್ಕೊಬೇಡಿ, ನೆಕ್ಸ್ಟ್ ವಿಡಿಯೋಯಿಂದ ಕರೆಕ್ಟಾಗಿ ವಿಡಿಯೋ ಬರುತ್ತೆ. ಈ ರೀತಿ ಇತ್ತು, ಎಲ್ಲರೂ ತಿಂತಾಯಿದ್ವಿ, ಊಟ ಮಾಡ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸಖತ್ತಾಗಿತ್ತು, ನನಗಂತೂ ಫೇವ್ರೆಟ್ ಇದು. ನಿಮಗೂ ಫೇವ್ರೆಟ್ ಅಂದರೆ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.